For latest cantonment news updates, subscribe to CNT News and click bell icon to get regular updates.
ಅದರ ಹಿಂದ್ಗಡೆ ಕಾಣದ ಕೈವಾಡದ ಕತ್ತಿಗಳಿದ್ದಾವೆ ಅಂತಕ್ಕಂಥದ್ದು ಕೂಡ ನಮ್ಗೆ ಗೊತ್ತಾಗ್ತಾ ಇದೆ. ಯಾಕಂದರೆ ಇಟ್ಟಿದ್ದ ಅಂಬೇಡ್ಕರ್ದ ವಿಗ್ರಹವೂ ಅಲ್ಲ ಅಂತಕ್ಕಂಥದ್ದು ಕೂಡ ನಮ್ಗೆ ಗೊತ್ತಿದೆ. ಆ ಹೋಲಿಕೆಗಳು ಅದರಲ್ಲಿಲ್ಲ. ಏನೇ ಆಗಲಿ, ಆದರೆ ಅದರ ವಿಚಾರದಲ್ಲಿ ಆಗ್ತಕ್ಕಂಥ ಮುಂದೆ ನಡೆದಂಥ ವಿದ್ಯಮಾನಗಳು ಬಹಳ ಖಂಡನೀಯ. ಹೊರಗಡೆಯಿಂದ ಬಂದವರು ಇಲ್ಲಿ ಶಾಂತಿಯನ್ನು ನೆಲೆಸೋ ಥರ ಮಾತಾಡಬೇಕಾಗಿತ್ತು. ಇನ್ನೊಂದಷ್ಟು ಬೆಂಕಿ ಹಾಕಬಾರ್ದು. ಯಾಕಂದರೆ ಬೆಂಕಿ ಹಚ್ಚಕ್ಕೆ ಒಂದೇ ಒಂದು ಕಡ್ಡಿ ಸಾಕು, ಆರಿಸೋಕ್ಕೆ ಸಾವಿರಾರು ಬಿಂದಿಗೆ ನೀರಾದರೂ ಸಾಕಾಗೋದಿಲ್ಲ ಅಂತಕ್ಕಂಥ ಇಂಗಿತ ಜ್ಞಾನ ಇರಬೇಕು. ಯಾರೇ ಬಂದರೆ ಆಡಿದ್ದೆಲ್ಲ ಮಾತಾಗೋದಿಲ್ಲ, ನೋಡಿದ್ದೆಲ್ಲ ನೋಟವಲ್ಲ, ಬರೆದಿದ್ದೆಲ್ಲ ಬರವಣಿಗೆ ಅಲ್ಲ, ಕೂಗಿದ್ದೆಲ್ಲ ಘೋಷಣೆ ಆಗೋದಿಲ್ಲ. ಒಂದು ನೈತಿಕತೆ ಬೇಕಾಗುತ್ತೆ ಅದಕ್ಕೆ, ಒಂದು ಪ್ರಜ್ಞೆ ಬೇಕಾಗುತ್ತೆ ಅದಕ್ಕೆ, ಒಂದು ಘನತೆ ಬೇಕಾಗುತ್ತೆ. ಇವು ಎಲ್ಲವನ್ನ ಇಟ್ಟುಕೊಂಡು ಇಲ್ಲಿ ಮಾತನಾಡಿ ಹೋಗಬೇಕಾಗುತ್ತೆ. ಸಚಿವರ ವಿರುದ್ಧ ಮಾತಾಡಿಬಿಡಿದ್ದು, ಶಾಸಕರ ವಿರುದ್ಧ ಮಾತಾಡಿದ್ದಾರೆ, ಅವ್ರದ್ದು ದಲಿತ ವಿರೋಧಿ ಹೆಂಗಾಗ್ಬಿಡ್ತಾರೆ? ಇಲ್ಲಿರ್ತಕ್ಕಂಥ ಬಹುಪಾಲು ಅಧಿಕಾರಿಗಳು ಎಲ್ಲ ದಲಿತರೇ ಇದ್ದಾರೆ. EO ದಲಿತ, ಇಲ್ಲಿನ ಕಮಿಷನರ್ ದಲಿತ, ಇಲ್ಲಿನ ತಹಶೀಲ್ದಾರ್ BC, ಇಲ್ಲಿನ ಸಬ್ ಸರ್ಕಲ್ ಇನ್ಸ್ಪೆಕ್ಟರ್ SC, 90% ದಲಿತ ಅಧಿಕಾರಿಗಳು ಇಲ್ಲಿದ್ದಾರೆ. ಅದೆಂಗೆ ದಲಿತ ವಿರೋಧಿ ಅಂತ ಕರಿತೀರಿ ನೀವು? ಆಮೇಲೆ ಅಭಿವೃದ್ಧಿ ಕೆಲಸಗಳು, ಒಂದು ಅಂಬೇಡ್ಕರ್ ಭವನವನ್ನು ಇರೋದು ಸಾಲದು ಅಂತೇಳಿ ಇರೋದನ್ನ ಕಟ್ ಮಾಡಿ, ಟೇಪ್ ಕಟ್ ಮಾಡಿ ಕೈ ತೊಳ್ಕೊಬೋದಾಗಿತ್ತಲ್ಲ. ಒಳಗಿನ ಆಸೆ ಇಲ್ಲ ಅಂದಿದ್ರೆ, ಆ ಒಳಗಿನ ವಿವೇಕ ಇಲ್ಲ ಅಂದರೆ, ಅಂಬೇಡ್ಕರ್ ಮೇಲೆ ಅಭಿಮಾನ ಇಲ್ಲ ಅಂದಿದ್ರೆ ಇರೋದನ್ನ ಕಟ್ ಮಾಡಿ ನಮ್ಮ ಮುಗಿಸ್ಬೋದಾಗಿತ್ತು. ಆದರೆ ಮತ್ತೆ ಸರ್ಕಾರದ ಜೊತೆ ಹೊಡೆದಾಡಿ ಗುದ್ದಾಡಿ 9 ಕೋಟಿಗೆ ಅದನ್ನು ಉನ್ನತೀಕರಿಸಿ ಸಾಲದು ಅಂತ ಇನ್ನೂ 3 ಕೋಟಿಯಾಗಿ ಅದನ್ನು ಇಡೀ ಘನತೆಯಿಂದ ನಡೆಸ್ಬೇಕಂತಕ್ಕಂಥದ್ದು ಶಾಸಕರು ಇಂಥವ್ರನ್ನೆಲ್ಲ ತಪ್ಪಲ್ವ ಮಾತನಾಡೋದು. ಹಾಗಾಗಿ ಏನೇ ಮಾತಾಡಲಿ, ಬಂದು ಬೆಂಕಿ ಹಾಕೋದನ್ನು ಬಿಟ್ಟು ಇಲ್ಲಿ ಶಾಂತಿ ಕಾಪಾಡೋ ಥರದ ವಾತಾವರಣ ನಿರ್ಮಾಣ ಆಗಬೇಕು. ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂನ ವಿಚಾರದಲ್ಲಿ ಆಗಿರ್ತಕ್ಕಂಥ ಎಲ್ಲ ಅನಾಹುತಗಳು ಇಲ್ಲಿಗೆ ಬಿಡಬೇಕು, ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಈಗಿರ್ತಕ್ಕಂಥ ಅಂಬೇಡ್ಕರ್ ಸ್ಟ್ಯಾಚ್ಯೂದಲ್ಲಿ ಅದನ್ನು ತೆರವುಗೊಳಿಸಿ ನಮ್ಮ ಸರ್ಕಾರ ಮತ್ತು ಆಡಳಿತ ವರ್ಗ ಎಲ್ಲ ಸೇರಿ ಅಲ್ಲಿ ಮತ್ತೆ ನಿಜವಾದ ಅಂಬೇಡ್ಕರ್ ನಿಟ್ಟು ಪ್ರತಿಷ್ಠಾಪಿಸಬೇಕು. ಆಗ ಶಾಂತಿ ಕಾಪಾಡುತ್ತೆ. ಅಲ್ಲಿ ಇದಾಗ ನಡೀತಿರ್ತಕ್ಕಂಥ ವಿದ್ಯಮಾನಗಳು ಅಂಬೇಡ್ಕರ್ ಸ್ಟ್ಯಾಚ್ಯೂ ಬಗ್ಗೆ ಒಂದು ದೊಡ್ಡ ವಿವಾದ ಪ್ರಾರಂಭ ಆಗಿದೆ. ಇದರ ಸತ್ಯಾಸತ್ಯತೆಗಳನ್ನು ಮಾತನಾಡಲೇಬೇಕಂತಕ್ಕಂಥ ಅನಿವಾರ್ಯತೆ ಒಂದು ಚಳುವಳಿ ಮೇಲೆ ಮತ್ತು ನಮ್ಮಂಥವ್ರ ಮೇಲೆ ಇರೋದ್ರಿಂದ ಈ ಪರಿಸ್ಥಿತಿ ಬಂದಿದೆ. ಮಾತನಾಡಿದ್ದೀವಿ. ಇವತ್ತು ಪ್ರೆಸ್ಸಲ್ಲಿ ಕೂಡ ಅದನ್ನು ನಾವು ನಮ್ಮ ಅಭಿಪ್ರಾಯಗಳನ್ನು ಹೊರಗಡೆ ಹಾಕಿದ್ದೀವಿ. ಅಂಬೇಡ್ಕರ್ ಅಂತಕ್ಕಂಥದ್ದು ಒಂದು ಸಂಭ್ರಮ, ಅಂಬೇಡ್ಕರ್ ಅಂತದ್ದು ಒಂದು ಹಬ್ಬ, ಅಂಬೇಡ್ಕರ್ ಅನ್ನೋದು ಒಂದು ಆದರ್ಶ, ಅಂಬೇಡ್ಕರ್ ಅಂದರೆ ಒಂದು ಬೆಳಕು. ಅಂಥ ಬೆಳಕನ್ನು ಕತ್ತಲಲ್ಲಿ ಇಟ್ಟು ಹೋಗ್ತಕ್ಕಂಥದ್ದೇ ಖಂಡನೀಯವಾದಂಥ ವಿಚಾರ. ಪ್ರಪ್ರಥಮವಾಗಿ ಕತ್ತಲಲ್ಲಿ ಅಂಬೇಡ್ಕರ್ ಇಟ್ಟಿರ್ತಕ್ಕಂಥ ಖದೀಮರನ್ನು ಶಿಕ್ಷಿಸಬೇಕು, ಅವ್ರ ಮೇಲೆ ಎನ್ಕ್ವೈರಿ ಆಗಬೇಕು, ಅದರ ಹಿಂದೆ ಮುಂದೆ ಯಾರಿದ್ದಾರೆ ಅಂತಕ್ಕಂಥದ್ದು ಜಗತ್ತಿಗೆ ಜಾಹೀರಾತಾಗುವವರೆಗೂ ಅವ್ರ ಮೇಲೆ ಕ್ರಮ ಜರುಗಿಸಬೇಕು, ಮೊಕದ್ದಮೆ ಹೂಡಬೇಕಂಥದ್ದು ನನ್ನ ಮೊದಲನೇ ಒತ್ತಾಯ. ಅದಾದ ಮೇಲೆ ಅವ್ರನ್ನ ಮಿಸ್ಯೂಸ್ ಮಾಡಿರ್ತಕ್ಕಂಥದ್ದನ್ನು ಕೂಡ ಅದರ ಹಿಂದ್ಗಡೆ ಕಾಣದ ಕೈವಾಡದ ಕತ್ತಿಗಳಿದ್ದಾವೆ ಅಂತಕ್ಕಂಥದ್ದು ಕೂಡ ನಮಗೆ ಗೊತ್ತಾಗ್ತಾ ಇದೆ. ಯಾಕೆ